ನಮಸ್ಕಾರ ವೀಕ್ಷಕರೇ, Cinewinks ಕನ್ನಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜಿತ್ ಹನುಮಕ್ಕನ ಲವರ್. ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಹೇಳಿದ Kamal Haasan. ಇಡೀ ರಾಜ್ಯದಲ್ಲಿ ಕಮಲ್ ಹಡ್ಸನದೇ ಸುದ್ದಿ. ರಾಜ್ಯದ ಜನ ಕಮಲ್ ಹಡ್ಸನ ಮೇಲೆ ಭಾರೀ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. Kamal Haasan ಅವರು ಕೆಲಸದ ಒತ್ತಡವಿದ್ದರೂ ಬಿಡುವು ಮಾಡಿಕೊಂಡು ತಾವು ಕೆಲಸ ಮಾಡುವ ಸ್ಥಳದಿಂದಲೇ ನಮ್ಮ ರಿಪೋರ್ಟರ್ ರಘುವೀರ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಮಾತನಾಡಿಸೋಣ. ಬರ್ರಿಪ್ಪ ಬರ್ರಿ ರಘುವೀರ, ತೋರಿ ಎಳ್ನೀರು ಕುಡೀರಿ.
ಬೇಡ ಸರ್, ನಾನು ಬರೀ ಸವಿ ಸವಿ ತುಪ್ಪ ಮಾತ್ರ ಕುಡಿಯೋದು. Kamal Haasan ಅವರೇ, ನಿಮ್ಮ ಮಾತಿಗೆ ನಮ್ಮ ರಾಜ್ಯದ ತುಂಬಾ ಸುದ್ದಿಯಾಗಿದ್ದೀರಿ. ಇದಕ್ಕೆ ನೀವೇನು ಹೇಳ್ತೀರಿ?
ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು, ಕನ್ನಡದಿಂದ ತಮಿಳಲ್ಲ, ತಮಿಳಿನಿಂದ ಕನ್ನಡ.
ಅದೆಂಗೆ ಹೇಳ್ತೀರಿ? ಎಕ್ಸಾಂಪಲ್ ಕೊಡಿ.
ನಮ್ಮಪ್ಪನಿಂದ ನಾ ಬಂದಿಲ್ಲ, ನನ್ನಿಂದನೇ ನಮ್ಮಪ್ಪ ಬಂದಿದ್ದು. ಚೈನಾದಿಂದ ಕೋವಿಡ್ ಬಂದಿಲ್ಲ, ಕೋವಿಡ್ನಿಂದ ಚೈನಾ ಬಂದಿದ್ದು.
ಸರ್, ನಾನು ಒಂದು ಹೇಳಲಾ?
ಹೇಳು ರಘುವೀರ, ಅದ್ರಾಗ ಏನೈತಿ ಹೇಳ.
ಬೆಳಗ್ಗೆ ಬೆಳಗ್ಗೆ ನಿನ್ನಿಂದ ಹೇಲ್ ಬಂದಿಲ್ಲ, ಹೇಲಿಂದ ನೀನ್ ಬಂದಿದ್ದು.
ಶಬಾಷ್, ಕರೆ ಅಂದಿ ನೋಡಪ್ಪ. ಮುಂದ?
ಅಲ್ಲ Kamal Haasan ಅವರೇ, ಇಷ್ಟು ದಿನ ಇಲ್ಲದ್ದು ಇವಾಗ ಯಾಕೆ ಈ ತರ ಹೇಳಬೇಕು ಅಂತ ಅನಿಸ್ತು?
ಇದಕ್ಕ ಸೋನು ಚ್ವಿಂಗಮ್ ಕಾರಣ ನೋಡಪ್ಪ.
ಹಾ, ಅದ್ ಹೇಗೆ ಸೋನು ಚ್ವಿಂಗಮ್ ಅವರೇ ಕಾರಣ ಆಗ್ತಾರೆ? ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ವಿವರವಾಗಿ ಅಲ್ಲ, ವಿಡಿಯೋನ ತೋರಿಸ್ತೇನೆ ನೋಡು.
ಸರಿಗಮ ಪದನಿಸ ಕರಿ ಸರ್ಪ ನಿಗರಿಸ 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 ಸಾ ಸನಿ ಬಸ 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 ಗ ಸ ಗ ಸ ಗ ಸ ಗ ಸ ರಿ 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 ರಿ.
ಏ ಬಾರಿ ಹಾಡ್ತೀಯಲ್ಲೋ ಸೋನು ಚ್ವಿಂಗಮ್ಮ.
ಹೇ ಬಾರೋ Kamal Haasan.
ಏನಂತೀಪ ಸೋನು ಚ್ವಿಂಗಮ್ಮ? ಏನಂತಾಳ ನಿನ್ ತಂಗಿ ಸೋನು ಗೌಡ?
ಆಕೆ ಏನು ಆರಾಮದಾಳೋ?
ಆಕಿ ಕಡೆ ನಮ್ದೊಂದು ಕೆಲಸ ಆಗ್ಬೇಕಿತ್ತು ಮರೆ, ಅದಕ್ಕ ಬಂದೆ.
ಏನಪ್ಪಾ ಅದು ಅಕ್ಕಿ ಮಾಡುವಂಥದ್ದು?
ಏನಿಲ್ಲೋಪ, ನಾನೊಂದು ಹೊಸ ಪಿಕ್ಚರ್ ಮಾಡೀನಿ, ತಗ್ಗ್ ಪೈಪ್ ಅಂತೇಳಿ. ತಗ್ಗಡ್ಡಿ ಹೆಂಗ್ ಪೈಪ್ ಹಾಕೋದು ಅನ್ನೋದ್ರ ಬಗ್ಗೆ. ಈಗ ಪ್ರಮೋಷನ್ಗೆ ಕರ್ನಾಟಕದಾಗ ನಾ ಸಡನ್ ಆಗಿ ವೈರಲ್ ಆಗ್ಬೇಕು. ಅದಕ್ಕೆ ಆಕೆ ಕಡೆ ಬಾರಿ ಬಾರಿ ಐಡಿಯಾ ಇರ್ತಾವಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಕೇಳಬೇಕಿತ್ತು ಮರ್ಯ.
ಏ, ಆ ಹುಚ್ಚುಬಿಲ್ಲಿಗೆ ಏನ್ ಕೇಳ್ತಿ ಓ ಮಾರಾಯ? ನನ್ ಕಡೆ ಒಂದು ಗಿಲ್ಲಂಗಿ ಐಡಿಯಾ ಐತಿ, ಹೇಳ್ತೀನಿ ಕೇಳ.
ಗಿಲ್ಲಂಗಿಚ್ಚ ಐಡಿಯಾ ಐತ್ಯಾ? ಏನಪ್ಪಾ ಅದು, ಹೇಳು ನೋಡೋಣ.
ಅದೇನಂದ್ರಪ್ಪ, ಯಾವ್ದಾರ ಫಂಕ್ಷನ್ಗೆ ಹೋಗಿರ್ತಿಲ್ಲ, ಕೈಯಾಗ ಮೈಕ್ ಸಿಕ್ಕಿರ್ತೈತಿ. ಅವಾಗ ಕನ್ನಡದ ಬಗ್ಗೆ ಹಂಗ ಹಿಂಗ್ ಮಾತಾಡ್ಬಿಡ ಸಾಕ. ಒಂದೇ ದಿನದ ಕರ್ನಾಟಕದಾಗ ಫುಲ್ ನಿಂದ ಹವಾ, ಎಲ್ಲಾ ನ್ಯೂಸ್ ಚಾನೆಲ್ದಾಗು ನಿಂದ ಸುದ್ದಿ, ಭಾರಿ ಆಕೈತಿ. ಆಮೇಲೆ ಏನ್ ಮಾಡ, ಒಂದೆರಡು ದಿನ ಆದ್ಮೇಲೆ ಸಾರಿ ಕೇಳ್ಬಿಡ, ಗೊತ್ತಾ ಕನ್ನಡಿಗರ ಮನಸ್ಸು ವಿಶಾಲ ಅಂತ, ನಿನ್ನ ಕ್ಷಮಿಸಿ ಮತ್ತೆ ನಿನಗ ಸನ್ಮಾನ ಮಾಡಿಬಿಡ್ತಾರ ಅವರು.
ಅಬಾ ಬಾ ಬಾ ಬಾ, ಏನು ಮನಗಂಡ ಐಡಿಯಾಪ.
₹1 ಇನ್ವೆಸ್ಟ್ಮೆಂಟ್ ಇಲ್ಲ, ಫುಲ್ ಆಫ್ ಪ್ರಮೋಷನ್. ಒಂದ್ ಕೆಲಸ ಮಾಡ್ತೀನಿ, ನಾಳೆ ಒಂದು ಫಂಕ್ಷನ್ದಾಗ ಶಿವಣ್ಣ ಬರಾಕತ್ತಾರ, ಅವ್ರ ಮುಂದೆ ಅವರಿಗೆ ಹೊಗಳದಂಗ್ ಮಾಡಿ ಸಡನ್ ಆಗಿ ಕನ್ನಡದ ಬಗ್ಗೆ ಕೆಟ್ಟ ಮಾತಾಡ್ಬಿಡ್ತೇನೆ. ಪಾಪ ಶಿವಣ್ಣಗ ಸಡನ್ ಆಗಿ ಏನ್ ರೆಸ್ಪಾಂಡ್ ಮಾಡ್ಬೇಕು ಅನ್ನೋದ ಗೊತ್ತಾಗಲ್ಲ, ಸುಮ್ಮನೆ ಬಿಡ್ತಾರ. ಅವಾಗ ಅವ್ರದ್ದು ಜನ ಅವ್ರು ಇಷ್ಟು ವರ್ಷ ಪಟ್ಟಿದ ಶ್ರಮನ ಹೊಳೆ ಹುಣ್ಸಿ ಅಂತ ತೊಳೆದು ಅವ್ರ ಬಗ್ಗೆನ ನೆಗೆಟಿವ್ ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರ. ಮಸ್ತ್ ಮಜಾ ಬರ್ತೈತಿ.
ಹಂಗ ಮಾಡಪ್ಪ Kamal Haasan.
ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಅಷ್ಟು ದೊಡ್ಡ ವೇದಿಕೆಯಲ್ಲಿ ಒಬ್ಬ ಸೆಲೆಬ್ರಿಟಿ ಸಡನ್ ಆಗಿ ಕನ್ನಡದ ಬಗ್ಗೆ ಅವಹೇಳನೆ ಮಾಡಿದಾಗ ಹಿರಿಯ ಕಲಾವಿದ ಆಗಿರುವ ಶಿವಣ್ಣ ಅವರು ತಾವು ಇರುವ ವೇದಿಕೆ ಹಾಗೂ ತಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ಶಾಂತ ರೀತಿಯಿಂದ ಇದ್ದರು. ಇದನ್ನೇ ಇಟ್ಟುಕೊಂಡು ಶಿವಣ್ಣ ಅವರು ಕನ್ನಡಕ್ಕೆ ಕೊಟ್ಟ ಕೊಡುಗೆನ ಮರೆತು ಅವರನ್ನು ಕನ್ನಡದ ದ್ರೋಹಿ ಅನ್ನೋವರಿಗೆ ಏನ್ ಹೇಳುವುದು ಅಂತ ತನಿಷಾ ಟ್ವೀಟ್ ಮಾಡಿದ್ದಾರೆ. ಮುಂದಿನ ಸುದ್ದಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ ಹಾಗೂ ಸಹಕಾರ ನೀಡುವ ಮೂಲಕ ಇನ್ನೂ ಗುಣಮಟ್ಟದ ವಿಡಿಯೋಗಳನ್ನು ಮಾಡುವಲ್ಲಿ ಪಾತ್ರರಾಗಿರಿ. ಸದಾ ನಗು ನಗುತ್ತಾ ಇರಿ.